ಅಣ್ಣ, ನಾಲ್ಕು ಜನಕ್ಕೆ ಬದುಕಿರೋವಾಗ ಸಮಾಜಕ್ಕೆ ಒಳ್ಳೇದ್ ಮಾಡು, ಸಮಾಜಕ್ಕೆ ಒಳ್ಳೇದ್ ಮಾಡು, ಏನ್ ದಬ್ಬಾಕಿದ್ಯಾ ನೀನು, ಹುಚ್ಚುಬಿಟ್ಟೆ ಕಿತ್ತೋಗ್ಬಿಟ್ಟೆ ಅಂತ ಬೈತಿದ್ದಲ್ಲಣ್ಣ. ಅಣ್ಣ, ನನ್ ಕೈಲಿ ಆಗಲ್ಲ ಒಳ್ಳೇದ್ ಮಾಡಕ್ಕೆ. ಅದೇ ಒಳ್ಳೇದ್ ಮಾಡೋರ್ಗೆ ಸಪೋರ್ಟ್ ಮಾಡೋದು ಒಳ್ಳೇದ್ ತಾನೇನಣ್ಣ, ಅದು ಸಮಾಜ ಸೇವೆ ತಾನೆ ಅಣ್ಣ. ನೋಡೋಣ, ಒಂದೊಂದು ಗುಂಡಿ ತುಂಬಿಸೋದಕ್ಕೆ ಎಷ್ಟೆಷ್ಟು ಸಿಮೆಂಟ್ ಬೇಕಣ್ಣ, ಎಷ್ಟೆಷ್ಟು ಕಬ್ಬಣ ಬೇಕಣ್ಣ. ಇದ್ ನಾನ್ ವಾಸ ಮಾಡಕ್ಕಲ್ಲ ಅಥವಾ ಕಟ್ಟೋರ್ ವಾಸ ಮಾಡೋದಕ್ಕಲ್ಲ ಅಣ್ಣ, ವೃದ್ಧರು ನಿರಾಶ್ರಿತರು ಅವ್ರು ವಾಸ ಮಾಡೋದಕ್ಕಣ. ಸಾವಿರಾರು ಜನ ನಿರಾಶ್ರಿತರಿಗೆ ಆಶ್ರಯ ಕೊಡೋದಕ್ಕೆ janasnehi yogesh ಅಣ್ಣವರು ಹೊಸ ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡೋರಣ್ಣ. ಅಣ್ಣ, ನಮ್ಮ ಹತ್ರ ದುಡ್ಡು ಕಾಸು ಸಹಾಯ ಮಾಡಕ್ ಆಗ್ತಿಲ್ಲ ಅಣ್ಣ, ಆದ್ರೆ ಒಂದೊಂದು ಗುಂಡಿ ತುಂಬಿಸೋಣ ಅಂತ ಬಂದಿದ್ದೀವಣ್ಣ. ಒಂದೊಂದು ಜಲ್ಲಿ ನಮ್ ಕೈಲಿ ಅಣ್ಣ, ನಮ್ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತೀವಣ್ಣ. ಒಬ್ರೇ janasnehi yogesh ಅಣ್ಣನ ಕೈಲಿ ಸಾಧ್ಯ ಆಗಲ್ಲ ಅಣ್ಣ. ಕರ್ನಾಟಕ ಪ್ರತಿ ಒಬ್ರು ದೇವ್ರುಗಳಿಂದ ಸ್ಟಾರ್ಟ್ ಆಗುತ್ತಣ್ಣ, ಸಾಧ್ಯ ಆಗುತ್ತಣ್ಣ, ನಿಮ್ ಕೈಯಿಂದ ಸಾಧ್ಯ ಆಗುತ್ತಣ್ಣ. ಅಣ್ಣ, ನಿರಾಶ್ರಿತರಿಗೆ ವೃದ್ಧರಿಗೆ ಸಹಾಯ ಆಗುತ್ತಣ್ಣ, ದಿಕ್ಕಿಲ್ದವ್ರಿಗೆ ದಿಕ್ಕಾಗುತ್ತಣ್ಣ, ದಾರಿ ಇಲ್ದವ್ರಿಗೆ ದಾರಿ ಆಗುತ್ತಣ್ಣ, ಮನೆ ಇಲ್ದವ್ರಿಗೆ ಅಣ್ಣ ಇಲ್ಲಿ ಮನೆ ಕಟ್ತಾ ಇದ್ದಾರಣ್ಣ. ಅಣ್ಣ, ದಯವಿಟ್ಟು ಸಹಾಯ ಮಾಡ್ಬೇಕು ಅಣ್ಣ. ಅಣ್ಣ, ಒಂದು ಇಟ್ಕೆ ಬೆಲೆ ಎಷ್ಟಣ್ಣ, ಹೋಗ್ಲಿ ಒಂದು ಕಬ್ಬಣ ಎಷ್ಟಣ್ಣ, ನಿಮ್ಗೆ ಗೊತ್ತಿರ್ತದಣ್ಣ ಈ ಕಾಲದಲ್ಲಿ ಎಷ್ಟೆಷ್ಟು ಕಷ್ಟ ಪಡ್ತಾರಣ್ಣ ಮನೆ ಕಟ್ಸೋದಕ್ಕೆ ಅಂತ ಹೇಳಿ ಸಾವಿರಾರು ಜನ ಜೀವನದ ದಾರಿ ಮಾಡ್ಕೊಂತಾರೆ yogesh ಅಣ್ಣವರು. ಇಷ್ಟು ದೊಡ್ಡ ashrama ಕಟ್ಟಿಸ್ಬೇಕಂತ ಕನಸಾಗಿ ಇಟ್ಕೊಂಡಿದ್ದಾರೆ. ಕನಸು ಕನಸಾಗಿರ್ಬಾರ್ದಣ್ಣ. ನಮ್ ಕರ್ನಾಟಕ ಜನ ಇರೋದು ಏನಕ್ಕೆ? ನಮ್ ಕರ್ನಾಟಕ ಜನ ದಾರಿ ತೋರಿಸ್ತಾರೆ, ನಮ್ ಕರ್ನಾಟಕ ಜನ ನಿರಾಶ್ರಿತರಿಗೆ ಆಶ್ರಿತರಾಗ್ತಾರೆ, ದೇವ್ರಾಗ್ತಾರೆ, ನಮ್ಮ ದೇವ್ರುಗಳು ಸಹಾಯ ಮಾಡ್ತಾರೆ ಅಣ್ಣ. ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ರಣ. ಅಕ್ಕ, ನನ್ನ ಹತ್ರ ದುಡ್ಡಿಲ್ಲ, ನಾನು ಹೆಂಗ್ ಸಹಾಯ ಮಾಡ್ಲಿ ಅಂದ್ರೆ ಅಣ್ಣ ಅಡ್ರೆಸ್ ಹೇಳ್ತೀವಿ, ಬಾರಣ, ಒಂದ್ ಜಲ್ಲಿ ಕಲ್ಲೆತ್ತಾಗ ಬಾರಣ ಅಣ್ಣ, ಒಂದ್ ಇಟ್ಕೆ ತುಂಬಿಸೋಣ ಬಾರಣ, ಬರ್ರಣ. ಕಾಲೇಜ್ ಸ್ಟೂಡೆಂಟ್ಸು ಕೆಲ್ಸಕ್ಕೆ ಹೋಗೋರು ಬರ್ರಣ, ಒಂದ್ ದಿವಸ ಬಂದ್ ಕೆಲಸ ಮಾಡ್ಕೊಡೋಣ ಅಣ್ಣ. ನಿಮ್ ಕೈಲಿ ಬರಕ್ ಆಗಲ್ಲ ಅಂದ್ರೆ ಏನೋ ಅಣ್ಣ, ನಿಮ್ ಕೈಲಿ ಆಗಿ ಸಹಾಯ ಮಾಡೋಣ. 10 ರೂಪಾಯಿ ಆಗುತ್ತಣ್ಣ, 10 ರೂಪಾಯಿ ಸಹಾಯ ಮಾಡೋಣ ಅಣ್ಣ. ಒಂದೊಂದು ಕಲ್ಲು ಮೇಲೆ ಒಂದೊಂದು ಮರಳು ಮೇಲೆ ನಿನ್ನ ಹೆಸರು ಬರ್ತಿರುತ್ತಣ್ಣ, ನಿನ್ನ ಹೆಸರು ಬರ್ದೇ ಬರ್ತಿರುತ್ತೆ. ಆಯ್ತಣ್ಣಕ್ಕ, ಬಾರಕ್ಕ.
ಏನೋ ಹೋಗ್ಬಿಟ್ಟು ದೊಡ್ಡದಾಗಿ ಬಿಲ್ಡಪ್ ತಗೊಂತವ್ರೆ ಅಂತ ಹೇಳ್ತಾ ಇದ್ದೀರಾ, ಸೋಕಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀರಾ? ನೀವಿಲ್ಲ ಅಂದ್ರೆ ನಮ್ಮ ನಿಜ ಜೀವನದ ಕೆಲಸ ಇದೇ ಆಗಿತ್ತು. ನಾವು ಹುಟ್ಟುತ್ತಾ ಕೂಲಿ ಮಾಡೋರೆ, ನಿಮ್ಮಿಂದ ಬಂದು ನಾವ್ ಇಲ್ಲಿ ನಿಂತಿದ್ದೀವಿ. ಇದಕ್ಕೆ ನೀವೇ ಕಾರಣ, ಹಂಗೆ ಇದಕ್ಕೆಲ್ಲಾನು ನೀವೇ ಕಾರಣ ಆಗ್ಬೇಕು. ನಿಮ್ಮಿಂದ ನಾವು ಬಂದಿದೀವಿ, ಬಿಲ್ಡಪ್ ಏನಿಲ್ಲ, ನಾನು ಬಂದ್ಬಿಟ್ಟಿದ್ದೀನಿ, ನೀವು ಬನ್ನಿ ಅಂತ ನೀವು ನನ್ನ ತಂದೆ ನಿಲ್ಸಿದೀರಾ. ನೀವು ಆದಷ್ಟು ವ್ಯವಸ್ಥೆ ಮಾಡಿ. ಈ ತರ ಕೆಲಸ ಮಾಡೋದಂತೂ ನಮ್ಮಿಂದ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಈ ಜನ್ಮದಲ್ಲಿ ಆಗೋದು ಇಲ್ಲ. ನಾನು ಪ್ರಮಾಣ ಮಾಡಿ ಹೇಳ್ತೀನಿ. ಏನೋ yogesh ಬ್ರದರು ಅವ್ರು ತಿನ್ನೋದ್ ಬಿಟ್ಟು ಉಣ್ಣೋದ್ ಬಿಟ್ಟು ದುಡ್ದಿ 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 ಇಷ್ಟದಿಂದ ಇಷ್ಟು ತಂದು ನಿಲ್ಸಿದ್ದಾರೆ.
ನಮ್ಮಿಂದ ಅಷ್ಟು ಕೊಡಕ್ಕಾಗ್ದಿದ್ರು ಒಂದ್ ಬಕ್ಸೆ ಜಲ್ಲಿನಾದ್ರೂ ಕೊಡೋಣ. ನಾನು ನನ್ನ ಅಣ್ಣ ತಮ್ಮಂದ್ರಲ್ಲಿ ಕೇಳ್ಕೊಂತ ಇದ್ದೀನಿ, ಕೆಟ್ಟ ಕಮೆಂಟ್ ಮಾಡೋರ್ಗೆ ನಾನು ಕೇಳ್ತಿಲ್ಲ, ದಯವಿಟ್ಟು ನೀವು ಬಿಟ್ಟು ಹೋಗ್ಬಿಡಿ, ವಿಡಿಯೋನೇ ನೋಡ್ಬೇಡಿ. ಅಣ್ಣ ತಮ್ಮದಿರೆ ನೀವ್ ಎಷ್ಟು ತಂದು ನಾನು ನಿಲ್ಲಿಸಿದಿರೋ ಅದಕ್ಕೆ ನಾನು ಭಿಕ್ಷೆ ಬೇಡಿ ಕೇಳ್ತಾ ಇದ್ದೀನಿ. ಬೇಕಾದ್ರೆ ಮಡುಲ್ನ ಒಡ್ತೀನಿ, ನನ್ನ ಹತ್ರ ಹಣ ಕೊಡಕ್ಕಾಗಲ್ಲ, ಆದ್ರೆ ಇಲ್ಲಿ ಬಂದು ಕೆಲಸ ಮಾಡೋವಷ್ಟು ಕೆಪಾಸಿಟಿ ಇದೆ, ನಾನ್ ಬರ್ತೀನಿ. ದಯವಿಟ್ಟು ನಿಮ್ಮಿಂದ ಎಷ್ಟಾಗುತ್ತೋ ನನ್ನ ತಮ್ಮಂಗೆ, yogesh ತಮ್ಮಂಗೆ ಇದನ್ನ ಮಾಡಕ್ಕೆ ಶಕ್ತಿ ತುಂಬಕ್ಕೆ ಅಂತ ಬಂದಿರೋದ್ ನಾವು. ಜೊತೆಲಿ ಹುಟ್ಟಿದ್ರೆ ಅಣ್ಣ ತಮ್ಮಲ್ಲ, ಒಂದ್ ಅಕ್ಕ ತಂಗಿದ್ರ ಪ್ರೀತಿನ ಅರ್ಥ ಮಾಡ್ಕೊಂಡಿರ್ತಾರಲ್ಲ ಅವರು ನಿಜವಾದ ಅಣ್ಣ ತಮ್ಮಂದ್ರು. ಅವ್ರ ಪ್ರೀತಿಗೆ ಮಣಿದು ಇಲ್ಲಿ ಬಂದಿದೀವಿ ನಾವಿಬ್ರು.
ಅಣ್ಣ ಇನ್ನೊಂದು ಹೇಳ್ತೀನಿ ಅಕ್ಕ
ದಯವಿಟ್ಟು 1 ರೂಪಾಯಿಯಿಂದ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಪ್ಲೀಸ್.
ಅಣ್ಣ, ಇನ್ನೊಂದು ಹೇಳ್ತೀನಿ, ಪ್ರಮೋಷನ್ಗೋಸ್ಕರ ಬಂದವ್ರೆ, ಅದಕ್ಕೋಸ್ಕರ ಬಂದವ್ರೆ, ಇದಕ್ಕೋಸ್ಕರ ಬಂದವ್ರೆ ಅಂತ ಅಲ್ಲ ಅಣ್ಣ. ಅಣ್ಣ ದಿಕ್ಕಿಲ್ದವ್ರಿಗೆ ಒಪ್ಪತ್ತು ಊಟ ಹಾಕೋದು ಎಷ್ಟು ಕಷ್ಟ ಅಣ್ಣ. ನಾವೊಂದು ಇದು ಅಣ್ಣ, ಬಡವ್ರಿಗೆ ಅನ್ನ ಹಾಕಿದ್ರೆ ದೇವ್ರಿಗೆ ಸಾಲ ಕೊಟ್ಟಂಗೆ ಅಣ್ಣ. ಅಣ್ಣ ನೀನ್ ದೇವ್ರಿಗೆ ಸಾಲ ಕೊಟ್ಟು ಪುಣ್ಯ ಕಟ್ಕೋಬೇಕು ಅಂದ್ರೆ ಅಣ್ಣ ಇಂಥ ದೇವ್ರ ಕೆಲಸ ಮಾಡ್ಬೇಕಣ್ಣ. ದೇವ್ರುಗಳ್ನ ನೀವು ದೇವ್ರುಗಳೇ ಕಾಪಾಡ್ಬೇಕು ಅಣ್ಣ. ದಯವಿಟ್ಟು ಮಡಿಲೊಡ್ಡಿ ಬೇಡ್ತಾ ಇದ್ದೀವಿ, ನೀವು ಕಾಪಾಡ್ರಿ ಅಣ್ಣ. ಕರ್ನಾಟಕ ಜನತೆ ದಯವಿಟ್ಟು ಕರುಣಾಮಯಿಗಳು ಅಂತ ಅಂದ್ಬಿಟ್ಟು ನೀವು ಖಂಡಿತ ನೀವು ಸಹಾಯ ಮಾಡ್ತೀರಂತ ನಾವು ನಂಬಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಿಜವಾಗ್ಲೂ ಬಹಳ ಖುಷಿ ಆಯಿತು. ಅಕ್ಕಂದ್ರೆ ಇವತ್ತು ನಮ್ಮ ಒಂದು ಆಶ್ರಮದಲ್ಲಿ ಅಂದರೆ ನೂತನವಾಗಿ ಶುರುವಾಗ್ತಿರ್ತಕ್ಕಂಥ janasnehi ಸ್ವರ್ಗ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಅದ್ಭುತವಾದಂಥ ಜಾಗಕ್ಕೆ ಬಂದಿದ್ದಾರೆ. ಸೊ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಜವಾಗ್ಲೂ ನಾವು ಅನ್ಕೊಂಡಿರ್ಲಿಲ್ಲ ಇಂಥ ಒಂದು ಪ್ರಕೃತಿಯ ಮಡಿಲಲ್ಲಿ ಈ ashrama ಆಗ್ತಾ ಇದೆ ಅಂತ. ಇಲ್ಲಿ ನೋಡಿದ್ಮೇಲೆ ಬರೀ ಸಹಾಯ ಅಷ್ಟೇ ಅಲ್ಲ, ಬಂದು ಬಂದು ಹೋಗ್ಬೇಕು ಈ ಜಾಗದಲ್ಲಿ, ನಾನು ಅವಾಗವಾಗ ಬಂದು ಹೋಗ್ಬೇಕು ಅನ್ನೋ ಭಾವನೆ ಮೂಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಲಕ್ಷಾಂತರ ಜನಕ್ಕೆ, ಸಾವಿರಾರು ಜನಕ್ಕೆ ಉಪಯೋಗ ಆಗಲಿ ಅಂತೇಳಿ janasnehi ಸ್ವರ್ಗನ ನಿರ್ಮಾಣ ಮಾಡ್ತಾ ಇದೀವಿ. ಸೊ ಈ ಒಂದು ಅದ್ಭುತವಾದಂಥ ಕೆಲಸ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಸಹಾಯ ಮಾಡುವಂಥ ವ್ಯಕ್ತಿಗಳಿಗೆ ಈ ವಿಡಿಯೋ ತಲುಪಲಿ. ಹಾಗೆ ಇವ್ರು ಬಂದು ಇಲ್ಲಿಗೆ ಈ ಒಂದು ಸಪೋರ್ಟಿಗೆ ನಿಂತಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆಮೇಲೆ
ಒಳ್ಳೇದಾಗ್ಲಪ್ಪಿ, ನೀವು ಮಾಡೋ ಕೆಲ್ಸದ ಮುಂದೆ ನಮ್ದೇನು ಇಲ್ಲ, ನಮ್ದೇನು ಇಲ್ಲ, ಅವ್ರದೇ ಎಲ್ಲ.
ಏನು ಇಲ್ಲ ಅಣ್ಣ, ನಾವು ಸಾಸಿವೆ ಕಾಳು ಅಷ್ಟು.
ಸುಮ್ನೆ ಅವ್ರನ್ನ ಕೇಳ್ತಾ ಇದೀವಿ, ಅವರಿಂದ ನಾವಿಲ್ಲಿ.
Thank you. ಆಮೇಲೆ ಅಕ್ಕೋರ್ನ ಕರೆಸಿ ಪ್ರಮೋಷನ್ ಮಾಡಿಸಿದಿರಾ ಅಂತ ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ಅವರು ಮನಸ್ಫೂರ್ತಿಯಾಗಿ ಸ್ವಇಚ್ಛೆಯಿಂದ ಬಂದು ಈ ಜಾಗವನ್ನ ನಿಮಗೆ ತೋರಿಸ್ಬೇಕು, ಕರ್ನಾಟಕದ ಜನರಿಗೆ ಈ ಒಂದು ಜಾಗದ ಮಹಿಮೆ ಅರ್ಥ ಆಗಬೇಕು ಅನ್ನೋ ಉದ್ದೇಶಕ್ಕೆ ಬಂದಿದ್ದಾರೆ. So thank you so much ನಿಮಗೆ.
Thank you ಅಣ್ಣ, ದೇವ್ರ ಸೇವೆ ಮಾಡ್ತಿದ್ದೀರಾ.
ಒಳ್ಳೇದಾಗ್ಲಪ್ಪಿ, ನಿಮಗೆ ಒಳ್ಳೇದಾಗ್ಲಿ.
Thank you so much.
ಏನ್ ಹೇಳಕ್ ಇಷ್ಟಪಡ್ತೀರಾ?
ದಯವಿಟ್ಟು ನೀವು ಹಣ ಕೊಡ್ಬೇಡಿ, ಅಷ್ಟು ಕೊಡ್ಬೇಡಿ, ಅಷ್ಟೊಂದ್ ಕೊಡ್ಬೇಡಿ. ಒಂದೊಂದ್ ಬಕ್ಸೆ ಒಂದೊಂದ್ ಬಕ್ಸೆ ಜಲ್ಲಿ ಕೊಟ್ರು ವಯಸ್ಸಾದವ್ರಿಗೆ ಒಂದೊಂದ್ ಹೊತ್ತಿನ ಅನ್ನ ತಿನ್ನಕ್ಕೆ ದಾರಿ ಆಗತ್ತೆ.
ಹೌದು. ಸೊ ಮುಖ್ಯವಾಗಿ ಒಂದೊಂದು ಇಟ್ಟಿಗೆನೂ ಬಹಳ ಮುಖ್ಯ ಆಗುತ್ತೆ. ನಾವು ಏನೇ ಕೊಟ್ಟರು ಕೂಡ ಅದು ಸೂರ್ಯ ಚಂದ್ರ ಅಂದ್ರೆ ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿ ಇದೇ ಜಾಗದಲ್ಲಿ ಇರುತ್ತೆ. ಸೊ ಒಂದು ಇಟ್ಟಿಗೆ ಅಥವಾ 1 kg ಕಬ್ಬಣ ಆಗಿರ್ಬೋದು, ಒಂದು ಇಟ್ಟಿಗೆ ಆಗಿರ್ಬೋದು, ಅಥವಾ 1 ಟನ್ ಡೆಸ್ಟ್ ಆಗಿರ್ಬೋದು, ಅಥವಾ ಮರಳಾಗಿರ್ಬೋದು, ನಿಮ್ಮ ಕೈಲಾದಷ್ಟು. ನಿಮಗೆ ಗೊತ್ತಿದೆ, ಒಂದು ಇಟ್ಟಿಗೆ ತಗೊಂತೀವಿ ಅಂದ್ರೆ 32 ರೂಪಾಯಿ ಇದೆ, ಅಥವಾ 1 kg ಕಬ್ಬಣ ತಗೊಂತೀನಿ ಅಂದ್ರೆ 58 ರೂಪಾಯಿ ಇದೆ. ಸೊ ನಿಮ್ಮ ಕೈಲಾದಷ್ಟು ನೀವೇ ತಂದು ಕೊಡಿ. ನಿಮ್ಮ ಕೈಲಾದಷ್ಟು ತಂದು ಕೊಡೋದಕ್ಕಾಗಲ್ಲ ಅಂದಾಗ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಆದಷ್ಟು ಬೇಗ ಈ janasnehi ಸ್ವರ್ಗವನ್ನು ಆದಷ್ಟು ಬೇಗ ಕರ್ನಾಟಕಕ್ಕೆ ಲೋಕಾರ್ಪಣೆ ಮಾಡೋಣ, ಎಲ್ಲರ ಆಶೀರ್ವಾದದಿಂದ.
ಅವ್ರು ಮಾಡ್ತಾರೆ ಬಿಡಪ್ಪಿ.
Thank you.
ಕರ್ನಾಟಕ ಜನ ಕೈ ಹಿಡಿತಾರೆ. ಕಾಲೇಜ್ ಸ್ಟೂಡೆಂಟ್ಸು ಯಾರ್ಯಾರು ಬರ್ಬೇಕು ಅಂತ ಹೇಳಿ ಮನ್ಸಿದ್ಯೋ, ಅಕ್ಕ ನಮ್ ಕೈಲಿ ದುಡ್ಡು ಕಾಸು ಕೊಡಕ್ಕಾಗಲ್ಲ ಅಂತಂದ್ರೆ ಬರ್ರಿ, ಒಂದೊಂದ್ ಜಲ್ಲಿ ಕಲ್ಲು ಎತ್ತಾಕಣ, ಒಂದು ಕಲ್ಲು ಎತ್ತಾಕಣ, ಒಂದೊಂದ್ ಕಲ್ ಮೇಲೂ ನಿಮ್ ಹೆಸರುಗಳಿರುತ್ತೆ. ದಯವಿಟ್ಟು ಅಣ್ಣ, ಎಣ್ಣೆ ಹೊಡಿತೀಯ ಒಂದ್ ದಿವಸ ಎಣ್ಣೆ ಬಿಟ್ರೆ ಏನಾಗುತ್ತಣ್ಣ? ಬಾರಣ, ಹೆಲ್ಪ್ ಮಾಡೋಣ.
ಪ್ಲೀಸ್ ಪ್ಲೀಸ್ ಅಣ್ಣ ತಮ್ಮದಿರೇ ಪ್ಲೀಸ್.